ಹಾಯ್ ಸ್ನೇಹಿತರೆ, ಇವತ್ತು ನಾನು ಹೇಳೋ ವಿಷಯ ಏನಂದರೆ, ನಮ್ಮ ಗದಗಿನಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಹಬ್ಬ ಹರಿದಿನ ಅಥವಾ ಫೆಸ್ಟಿವಲ್ ಅಂತ ಕರಿತೀವಲ್ಲ ಸ್ನೇಹಿತರೆ, ಪ್ರತಿಯೊಂದನ್ನು ಹೇಳ್ತಾ ಹೋಗ್ತಿದ್ದೀನಿ. ಶಿವಾಜಿ ಜಯಂತಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತೀವಿ, ಎಲ್ಲರೂ ಕುಣಿದು ಕುಪ್ಪಳಿಸ್ತೀವಿ. ಅದೇ ರೀತಿ ನಮ್ಮ ನೆಚ್ಚಿನ ಪುಟ್ಟರಾಜರ ಮಠಕ್ಕೆ ಎಲ್ಲರೂ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಹೋಗಿ ಬರ್ತೀವಿ. ಅದೇ ರೀತಿ ಗಣೇಶ ಉತ್ಸವಗಳಲ್ಲಿ ಗೊಂಬೆಗಳ ನೃತ್ಯ, ಅವುಗಳೊಂದಿಗೆ ನಾವು ನೋಡುವಂತಹ ಗೊಂಬೆಗಳು ವಿಶಿಷ್ಟವಾಗಿರ್ತವೆ. ಅದೇ ರೀತಿ ನಮ್ಮ ಗದಗಿನ ಫೇಮಸ್ ಆದಂತಹ ಕಪ್ಪತಗುಡ್ಡ, ಹೆಮ್ಮೆಯ ಕಪ್ಪತಗಿರಿ ಅಂತ ಕರಿತೀವಿ. ಇದು ಅತ್ಯುತ್ತಮ ವಾಯು ಕೊಡುತ್ತದೆ ಅಂತೇಳಿ ಇದಕ್ಕೆ ಪ್ರಶಸ್ತಿಯು ಕೂಡ ಲಭಿಸಿದೆ. ಕಪ್ಪತಗಿರಿಗೆ ಹೋಗಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ನೋಡುವಂಥ ಪ್ಲೇಸಸ್ ಆಗಿತ್ತು. ಕರ್ನಾಟಕ ಭುವನೇಶ್ವರಿ ಮಾತೆಯ ಮೂರ್ತಿ ಇದು. ಮತ್ತು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಜಾತ್ರೆಗಳು ತುಂಬ ವಿಜೃಂಭಣೆಯಿಂದ ನಡೆಯುತ್ತವೆ.